Hi friends, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ನಾನಂತೂ ಚೆನ್ನಾಗಿಲ್ಲ, ದೇವರು ಚೆನ್ನಾಗಿ ಇರೋಕ್ಕೆ ಬಿಡ್ತಾಯಿಲ್ಲ. ಕಷ್ಟಪಟ್ಟು ಪಟ್ಟು ಪಟ್ಟು ನನಗೂ ಸಾಕಾಗಿ ಹೋಗ್ಬಿಟ್ಟೈತೆ. ನಮಗೂ ಎಷ್ಟೇ ಕೆಲಸ ಮಾಡು, ಎಷ್ಟೇ ಇದರಿಂದ ಒಂದು ಆದಾಯ ಬರುತ್ತೆ, ಇದರಿಂದ ನಾವು ಚೆನ್ನಾಗ್ತೀವಿ ಅಂತ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡ್ತಾಯಿದ್ರು ಹೇಳ್ತಾರಲ್ಲ, ಮೊದಲೇ ಜನಕ್ಕೆ ನಮ್ಮ ಕಂಡ್ರೆ ಆಗಲ್ಲ, ಉರಿತಾ ಇರ್ತಾರೆ. ಅವನು ಅಷ್ಟು ಕಟ್ಟವನೆ, ಇವನು ಇಷ್ಟು ಕಟ್ಟವನೆ, ಅವನು ಹಂಗೆ ಮಾಡ್ತಾನೆ, ಇವನು ಹಿಂಗೆ ಮಾಡ್ತಾನೆ, ರೋಡಿನ ತುಂಬ ಎಲ್ಲ ದನ ಹಿಡ್ಕೊಬಂತಾನೆ ಅಂತ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಹೊಟ್ಟೆ ಉರಿ ಜನ ಅಂತೂ ಹೇಳಕ್ಕೆ ಕೂಡ್ದು ಅಷ್ಟು ಜನ. ಅದರಲ್ಲೂ ಈ ದೇವರು ನಿಜ ದೇವರು ಇದ್ದಾರೆ ಅನ್ನೋದೇ ನನಗೊಂದೊಂದು ಸಲ ಸಂಶಯ ಆಗ್ಬಿಡುತ್ತೆ. ನಮ್ಮ ಸ್ಥಿತಿ ಹೇಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಚಿಂತ ಆಗ್ಬಿಟ್ಟೈತೆ. ಚಿಂತೆ ಚಿಂತೆ ಹಿಂಗಾದರೆ ಹೆಂಗೆ ಜೀವನ ಮಾಡೋದು ಮುಂದೆ ಅಂತ ಅನ್ನಿಸ್ತಾ ಇದೆ ನನಗಂತೂ. ಅದೊಂದು ಏನಾಯಿತು, ಯಾವಾಗಾಯಿತು, ಯಾಕೆ ಹಿಂಗಾಯಿತು, ದಯಮಾಡಿ ನಾವು ಮಾಡಿದ ತಪ್ಪ ನೀವು ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಬನ್ನಿ, ಅದು ಏನಕ್ಕಾಯಿತು, ಏನು ಹೆಂಗೆ ಅಂತ ಎಲ್ಲ ನಿಮಗೆ ಫುಲ್ ಡೀಟೇಲಾಗಿ ತೋರಿಸ್ತೀನಿ, ನೋಡ್ಕೊಬರೋಣ. ನಿಮಗೆ ಹೇಳಕ್ಕೆ ಹೊರಟಿರೋದನ್ನು ಈ ಹಸು ಬಗ್ಗೆನೇ. ಇದು ಚೆನ್ನಾಗೇ ಕರು ಹಾಕ್ತು. ಎಷ್ಟು ಚೆನ್ನಾಗಿ ಕರು ಹಾಕ್ತು ಅಂದರೆ ಒಂಚೂರು ಹಿಂಸೆನೇ ಆಗಲಿಲ್ಲ. ಯಾಕೆ ಅಂದರೆ ನಾವು ಮಲಗಿದ್ದಂಗೆ ನೈಟ್ ಹೊತ್ತೆ ಕರು ಹಾಕ್ಕೊಂಡಿತ್ತು. ಬೆಳಗ್ಗೆ ಎದ್ದಾಗ ನೋಡಿದ್ದು. ತುಂಬ ಚೆನ್ನಾಗಿ ಇತ್ತು, ಕರುನೂ ಚೆನ್ನಾಗಿತ್ತು, ಹಸುನೂ ಚೆನ್ನಾಗಿತ್ತು. ಮತ್ತು ನಾವು ನಾನು ನೋಡೋದಕ್ಕೆ ಖುಷಿಯಾಗೋಯ್ತು, ಆರಾಮಾಗಿ ಕರು ಹಾಕ್ಕೊಂಡಿದೆ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಮ್ಮ ಮನೆಯವ್ರನ್ನ ಹೇಳಿಸ್ಕೊಬಂದೆ. ಅವರು ಇನ್ನೂ ಅದ್ರದ್ದು ಕಸ ಬಿದ್ದಿರಲಿಲ್ಲ. ಸರಿ ಅಂದ್ಬಿಟ್ಟು ಅದನ್ನೇ ಕಟಾಕೋದು ಮೇಲಕ್ಕೆ ಏಳ್ಸಿದ್ರು. ಏಳಿಸಿ ಸ್ವಲ್ಪ ಅವತ್ತೆಲ್ಲ ಬಿಟ್ಟಿದ್ದು. ಆಮೇಲೆ ಅದಕ್ಕೆ ಸ್ವಲ್ಪ ಒಣಹುಲ್ಲಾಕ್ತು, ಮತ್ತು ಬೆಚ್ಚಗಿರೋ ನೀರು ಕುಡಿಸ್ತು. ಕರುನ ಅದ್ರ ಹತ್ರ ಎಲ್ಲ ಬಿಟ್ಟು ಅದು ಫುಲ್ ಎಲ್ಲ ಎಷ್ಟೇ ಇದ್ರೂ ಅಮ್ಮ ಅಲ್ವಾ, ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತು. ಆಮೇಲೆ ಅರ್ಧ ಗಂಟೆ ಆದಮೇಲೆ ಗೀಬಲ್ನ ನಾವೇ ಕರ್ಕೊಂಡು ನಮ್ಮ ಮನೆಯವ್ರು ಕರೆದ್ಬಿಟ್ಟು ಕರುಗೆ ನಿಪ್ಪಲಲ್ಲಿ ಬಾಟ್ಲಲ್ಲಿ ಕುಡಿಸಿದ್ರು. ಚೆನ್ನಾಗಿತ್ತು ಅವತ್ತು ಹಸು ಫುಲ್. ಅವತ್ತು ಇಡೀ ದಿನ ಚೆನ್ನಾಗಿತ್ತು ಹಸು. ಅದಕ್ಕೆ ಸ್ವಲ್ಪ ಬೆಚ್ಚಗಿರೋದು ಮೈ ತೊಳೆದು ನೀರು ಕುಡಿತು, ಆರಾಮಾಗಿತ್ತು, ಚೆನ್ನಾಗಿ ಓಡಾಡ್ತಿತ್ತು. ನೈಟ್ ಮಲಗಿದಾಗಲೂ ಚೆನ್ನಾಗಿತ್ತು. ಬೆಳಿಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ನಮಗೆ ಫುಲ್ಲು ಬಿಗ್ ಶಾಕು ಅಂದ್ಕೊಳ್ಳಿ. ಯಾಕೆಂದರೆ ಹಸು ಈ ಥರ ಬಿದ್ದೋಗ್ಬಿಟ್ಟಿತ್ತು.
ಜ್ಞಾನನೇ ಇರಲಿಲ್ಲ ಹಸುಗೆ, ಅಷ್ಟು ಬಿದೋಗ್ಬಿಟ್ಟಿತ್ತು. ಏನು ಜೋರಾಗಿ ಉಸಿರು ಬಿಡೋದು. ನಾನೇ ಫಸ್ಟು ನೋಡಿದ್ದು, ನಾ ಸರಿ ಸರಿ ನಾನು ನೋಡಲಿಲ್ಲ, ನಮ್ಮ ಮನೆಯವ್ರು ನೋಡಿ ಮೆಡಿಷನ್ ತೊಗೊಬರೋಕ್ಕೆ ಹೋಗಿದ್ರು. ನನಗೆ ಗೊತ್ತೇ ಇಲ್ಲ ವಿಚಾರ. ನಾನು ಎದ್ದು ಆರು ಗಂಟೆಗೆ ಮಾಮೂಲಿ ಎದ್ದು ಬರ್ತೀನಿ, ಬಿದೋಗಿದೆ. ಆಮೇಲೆ ಫೋನ್ ಮಾಡಿದ್ರೆ ಇಲ್ಲ, ನಾನು ಮೆಡಿಷನ್ ತಗೊಳಕ್ಕೆ ಬಂದಿದ್ದೀನಿ, ಡಾಕ್ಟ್ರಿಗೆ ಹೇಳ್ಬಿಟ್ಟು ಮೆಡಿಕಲ್ ಸ್ಟೋರು ಅವರು ಮನೆಗೆ ಬಂದಿದ್ದೀನಿ, ಅವ್ರು ಬಾಗಿಲು ತೆಗಿತವ್ರೆ ಅಂತ ಹೇಳಿದ್ರು. ಅವರು ಡಾಕ್ಟ್ರು ಏನೇನು ಮೆಡಿಷನ್ ಹೇಳಿದ್ರು ಅದೆಲ್ಲ ತೊಗೊಂಡು ಬಂದರು. ನಾನು ಅಷ್ಟೊತ್ತಿಗೆ ಏನು ಮಾಡಿದೆ ಅದಕ್ಕೆ ಅಂದರೆ, ತಲೆ ಓಡಲಿಲ್ಲ. ಮುಖ ತೊಳ್ಕೊಂಡೋಗಿ ರಾಯರಿಗೆ ದೀಪ ಹಚ್ಚಿ ಅವ್ರದ್ದು ಅಕ್ಷತೆ ಕಾಳಿತ್ತು. ನಮ್ಮ ಅಕ್ಕನ ಮಗಳು ಮಂತ್ರಾಲಯಕ್ಕೆ ಹೋದಾಗ ಅಕ್ಷತೆಗಳನ್ನ ತಂದು ಕೊಟ್ಟಿದ್ಲು, ಅದು ನನ್ನ ಪರ್ಸಲ್ಲಿ ಇಟ್ಕೊಂಡಿದ್ದೆ. ಅದನ್ನು ತಂದು ಆ ಬಾಯಿಗೆ ಒಂದು ನಾಲ್ಕು ಕಾಳನ್ನ ಬಾಯಿಗೆ ಹಾಕ್ದೆ ಹಸುಗೆ. ನಿಜ ಹಸು ಹುಷಾರಾಯಿತು ಅನ್ನೋದಕ್ಕಿಂತ ನಮಗೆ ಡಾಕ್ಟ್ರು ಏಳುವರೆಗೆಲ್ಲ ಡಾಕ್ಟ್ರು ಬಂದ್ಬಿಟ್ರು. ಎಲ್ಲಿ ಯಾರಿಗೂ ಅಷ್ಟು ಬೇಗ ಡಾಕ್ಟ್ರು ಹೋಗ್ತಾ ಇರಲಿಲ್ವಂತೆ, ಅಷ್ಟು ಬೇಗ ಬಂದರು ಹಸು ಹಸುಗೆ ನೋಡೋಕ್ಕೋಸ್ಕರ. ಆ ಮೆಡಿಷನ್ ಹಾಕಿ ಎಲ್ಲ ಏನೇನು ಬೇಕು, ಅವ್ರು ಏನೇನು ಟ್ರೀಟ್ಮೆಂಟ್ ಬೇಕು ಎಲ್ಲ ಮಾಡಿದ್ರು. ಬಾಟಲ್ ಹಾಕಿದ್ರು, ಕ್ಯಾಲ್ಶಿಯಮ್ ಹಾಕಿದ್ರು, ಕ್ಯಾಲ್ಶಿಯಮ್ ಎರಡು ಕ್ಯಾಲ್ಶಿಯಮ್ ಹಾಕಿದ್ರು. ನಾವು ಇನ್ನೊಂದು ತಪ್ಪೇನು ಮಾಡಿಕೊಂಡು ಅಂದರೆ, ನೀವಂತೂ ಅದು ದಯವಿಟ್ಟು ಆ ತಪ್ಪನ್ನ ಮಾಡ್ಕೋಬೇಡಿ. ಕ್ಯಾಲ್ಶಿಯಮ್ನ ಕರು ಹಾಕ್ತೆ ಇಟ್ಕೆನೆ ಆ ದಿನವೇ ಕ್ಯಾಲ್ಶಿಯಮ್ ಕೊಡಿಸಿ. ಯಾಕೆಂದರೆ ಕರು ಹಾಕಿ ತುಂಬಾ ಸುಸ್ತಾಗಿರುತ್ತೆ ಹಸು, ಅದೇ ನಮಗೆ ಹೊಡೆದಿದ್ದು ಏಟು ಅಂದ್ಕೊಳ್ಳಿ. ನಾವು ಕ್ಯಾಲ್ಶಿಯಮ್ ಹಾಕ್ಸಿದ್ರೆ ಚೆನ್ನಾಗಿರೋದು, ಚೆನ್ನಾಗಿದೆಯಲ್ಲ ಹಸು ಅಂದ್ಬಿಟ್ಟು ಕ್ಯಾಲ್ಶಿಯಮ್ ಹಾಕ್ಸೋಕೆ ಹೋಗಲಿಲ್ಲ, ಅದೇ ನಮಗೆ ಹೊಡೆದಿದ್ದು ಏಟು. ಆಮೇಲೆ ಕ್ಯಾಲ್ಶಿಯಮ್ ಎಲ್ಲ ಹಾಕಿಸ್ಮೇಲೆ ಸುಧಾರಿಸ್ತು, ಕತ್ತೆಲ್ಲ ಎತ್ತಿತ್ತು. ಆದರೆ ಅದಕ್ಕೆ ಎದ್ದೇಳೋಕ್ಕೆ ಶಕ್ತಿ ಇರಲಿಲ್ಲ. ಸರಿ ಅಂದ್ಬಿಟ್ಟು ನಾವು ಒಂದು ಹನ್ನೊಂದುವರೆ ಗಂಟೆ ನೋಡಿ ಆಮೇಲೆ ಒಂದು ನಾಲ್ಕೈದು ಜನನ ಕರ್ಕೊಬಂದರು ನಮ್ಮ ಮನೆಯವರು. ಅದನ್ನು ಎತ್ತಿದ್ರು. ಎತ್ತಿದ ಮೇಲೆ ಸ್ವಲ್ಪ ಕಾಲನ್ನೆಲ್ಲ ಫುಲ್ ಕಾಲೆಲ್ಲ ಗಟ್ಟಿ, ಬ್ಲಡ್ ಆಡ್ ಆಡಿರ್ಲಿಲ್ವಲ್ಲ, ಫುಲ್ ಎಲ್ಲ ಒಂಥರ ಆಗ್ಬಿಟ್ಟಿತ್ತು. ಆಗ ಬಿಸಿ ಬಿಸಿ ನೀರೆಲ್ಲ ಉಯ್ದು ಕಾಲೆಲ್ಲ ಉಜ್ಜಿದ ಮೇಲೆ ಸ್ವಲ್ಪ ನಡೀತು. ನಡೆದ ಮೇಲೆ ಬಿಟ್ಬಿಟ್ಟು ಅದು ಸ್ವಲ್ಪ ಕಾಲಾಡಲಿ ಅಂದ್ಬಿಟ್ಟು. ಆಮೇಲೆ ಆಗ ಹಾಗೆ ಇನ್ನು ಹುಷಾರಾಗ್ತಾಯಿದೆ. ಮನೆ ಹತ್ರನೇ ಕಟ್ಕೊತಾ ಇದ್ದೀವಿ ಇದನ್ನು. ದಯಮಾಡಿ ನೀವು ಈ ತಪ್ಪನ್ನ ಮಾಡೋಕ್ಕೋಗ್ಬೇಡಿ. ಕರು ಆದಿಟ್ಟಿಗೆ ಒಂದು ಕ್ಯಾಲ್ಶಿಯಮ್ ಇಂಜೆಕ್ಷನ್ ಹಾಕ್ಸ್ಬಿಡಿ. ಮತ್ತು ಕಸ ಬೀಳ್ ಬಿದ್ದಿರಲಿಲ್ಲ, ಅದೊಂದು ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಮೆಡಿಷನ್ ಎಲ್ಲ ಇಡ್ತಿದೆ, ಈಗ ಆರಾಮಾಗಿದೆ. ನಿಮಗೆ ಈ ವಿಡಿಯೋ ಏನಾದ್ರು ಯೂಸ್ಫುಲ್ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರಿದಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ವ್ಯೂಸ್ ಆಗಲಿ ಸಬ್ಸ್ಕ್ರೈಬ್ ಆಗಲಿ ನಿಮಗೆ ಗೊತ್ತಿದೆ, ಅದಕ್ಕೋಸ್ಕರ ನಾನು ವೀಡಿಯೋಸ್ನ ಮಾಡ್ತಾಯಿರೋದು. ನೀವು ನೋಡೋರಿಗೆಲ್ಲರಿಗೂ ತುಂಬ thanks. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ. ಬಾಯ್.